ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. So ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಬುಧವಾರದ ಸಂಚಿಕೆಯಲ್ಲಿ aase ಧಾರಾವಾಹಿಯಲ್ಲಿ ಏನ್ ನಡೀತಾ ಇದೆ, ಬುಧವಾರದ aase ಸಂಚಿಕೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ನಿನ್ನೆ ದಿನ ಮೀನಾ ಮತ್ತು ಸೂರ್ಯ ಇಬ್ರು ಸೇರಿ ಒಂದು ಮನೆ ದಿನಸಿ ಸಾಮಾನ್ ಸಲುವಾಗಿ ಜಗಳ ಕೂಡ ಆಡ್ತಾ ಇದ್ರು. ಮನೆಯಲ್ಲಿ ಎಲ್ಲರೂ ಕೂಡ ಜಗಳ ಆಡ್ತಾ ಇದ್ರು. ಸೊ ಇನ್ನ ಮುಂದೆ ಏನ್ ನಡೀತಾ ಇದೆ, ಏನ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಧಾರಾವಾಹಿಯಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ aase ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಹಾಗೇನೆ ನಿಮ್ಗೆ ಯಾವ ಒಂದು ಧಾರಾವಾಹಿ ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಮೊದಲಿಗೆ ನಿನ್ನೆ ದಿನ ಏನಾಗಿತ್ತು ಅಂದ್ರೆ, ಒಂದು ದಿನಸಿ ಸಾಮಾನ್ ಸಲುವಾಗಿ ರೋಹಿಣಿ ಆಗಿರಬಹುದು, ಮನೋಜ್ ಆಗಿರಬಹುದು, ಅಥವಾ ಶಾಂತ ಆಗಿರ್ಬೋದು, ಸೂರ್ಯ ಆಗಿರ್ಬೋದು, ಮನೆಯವರೆಲ್ಲರ ನಡುವೆ ಜಗಳ ಭಿನ್ನಾಭಿಪ್ರಾಯ ಶುರುವಾಗಿತ್ತು. ಇನ್ನ ಅಲ್ಲಿಗೆ ಪ್ರೋಮೋ ಕೂಡ ಮುಗಿಸಿದ್ರು. ಈಗ ನೆಕ್ಸ್ಟ್ ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ದಾರೆ ಬುಧವಾರದ ಸಂಚಿಕೆಯಲ್ಲೂ ಕೂಡ. ಸೊ ಬುಧವಾರದ ಸಂಚಿಕೆಯಲ್ಲಿ ರೋಹಿಣಿ ರೂಮ್ ಅಲ್ಲಿ ಅಳ್ತಾ ಕೂತಿರ್ತಾಳೆ. ಮನೋಜ್ ಅವಳನ್ನ ಸಮಾಧಾನ ಮಾಡ್ತಾ ಇರ್ತಾನೆ. ಹೋಗ್ಲಿ ಬಿಡು ರೋಹಿಣಿ, ಅವ್ನ್ ಮಾತಾಡೋದೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ. ಅವಾಗ ಮನೋಜ್ಗೆ ರೋಹಿಣಿ ಹೇಳ್ತಾಳೆ, ನಿನ್ನ ನಂಬಿತಾನೆ ಮನೋಜ್ ನಾನ್ ಬಂದಿರೋದು, ನೀನು ಒಂದು ಮಾತು ಸಹಿತ ಆಡ್ಲಿಲ್ವಲ್ಲ ಅಂತ. ಆಗಲ್ಲ ರೋಹಿಣಿ, ಆ ರೌಡಿ ಜೊತೆ ಏನ್ ಮಾತು ಅಂತ. ಆತರ ಅಲ್ಲ ಮನೋಜ್, ನಿನಗೆ ಬೈದ್ರೆ ನೀನ್ ತಡ್ಕೊಳ್ಬೋದು, ಆದ್ರೆ ನನಗೆ ಬೈದ್ರು ಕೂಡ ನೀನ್ ಸುಮ್ನೆನೆ ಇರ್ತೀಯಲ್ಲ, ಯಾಕೆ ಮನೋಜ್ ಏನಾಯ್ತು ಅಂತ ಬೈತಾಳೆ. ಸೊ ಅಲ್ಲಿ ಅವಳು ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ ಶಾಂತ ಬರ್ತಾಳೆ. ಅವಾಗ ನೋಡಮ್ಮ ಅಂತ ಮನೋಜ್ ಹೇಳ್ತಾನೆ, ಯಾಕಮ್ಮ ರೋಹಿಣಿ ಇಷ್ಟೊಂದ್ ತಲೆ ಕೆಡ್ಸ್ಕೊಂಡಿದೀಯಾ ಅವನ ಬಗ್ಗೆ, ಅವನೊಬ್ಬ ಕುಡುಕ, ಅವನೇನೋ ಮಾತಾಡ್ತಾನೆ, ಅದನ್ನೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿದೀಯಾ ಅಂತ. ಹಂಗಲ್ಲ ಅತ್ತೆ, ನಮ್ಮ ಮನೇಲೆ ನಮ್ಗೆ ಒಂದಿನನೂ ನಾನು ಈ ರೀತಿ ಎಲ್ಲ ಅವಮಾನ ಅನುಭವಿಸಿಲ್ಲ, ಯಾರು ಕೂಡ ನನ್ನ ಒಂದು ಪ್ರಶ್ನೆ ಮಾಡಿಲ್ಲ, ಅದ್ರಲ್ಲಿ ನಮ್ಮಪ್ಪ ಅಂತೂ ನನ್ಗೆ ಒಂದ್ ಮಾತು ಹೇಳಿಲ್ಲ ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಹೌದಮ್ಮ ನಿಮ್ಮಪ್ಪ ಕೋಟ್ಯಾಧಿಪತಿ, ಇಂತಹ ಚಿಲ್ಲರೆಗೆಲ್ಲ ನಿಮ್ಮಪ್ಪ ಏನ್ ಮಾತಾಡ್ತಾರ, ಹೋಗ್ಲಿ ಬಿಡು, ಅವ್ನ್ ಅಷ್ಟೇ, ಅವ್ನ್ 100 ರೂಪಾಯಿ ಕೊಡಕ್ಕೂ ಅಷ್ಟು ಇದು ಮಾಡ್ತಾವನೆ, ಅವನು ಲೆಕ್ಕ ಹಾಕ್ತವನೆ, ಸೊ ಅವನ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ, ಸುಮ್ನೆ ಇದ್ಬಿಡು, ಇದೆಲ್ಲ ಕೆಲಸ ಅವಳು ಮೀನಾದೆ, ಅವಳಿಂದನೇ ಇಷ್ಟೆಲ್ಲ ನಡೀತಾ ಇರೋದು, ಅವಳು ಇಬ್ರು ಸೇರಿ ಮನೆ ಯಜಮಾನ್ರಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಹೋಗ್ಲಿ ಬಿಡು, ಮನೋಜ ಇದ್ದಾನಲ್ವಾ ನಿನ್ಗೆಲ್ಲ ತಕ್ಕೊಡ್ತಾನೆ, ಸುಮ್ನೆ ಇರು ನೀನು, ಹಾಗೆಲ್ಲ ಇದ್ ಮಾಡ್ಬೇಡ ಅಂತ ಹೇಳ್ತಾಳೆ. ಆಗಲ್ಲ ಅತ್ತೆ, ಇನ್ ಮುಂದೆ ನನಗೆ ಇವ್ರು ಈ ಮನೇಲಿ ಇವರೆಲ್ಲ ಹೇಳೋ ಹಾಗೆ ಇರೋಕ್ಕಾಗಲ್ಲ, ಎಲ್ಲರ ಕಡೆಯಿಂದ ಅನ್ಸ್ಕೊಳಕ್ಕೆ ಆಗಲ್ಲ, ಈ ಮನೇಲಿ ದುಡ್ಡು ಕೊಟ್ರೆ ಮಾತ್ರ ನಮ್ಗೆ ಮರ್ಯಾದೆ ಸಿಗುತ್ತೆ, ಹಾಗೇನೆ ಎಲ್ಲರೂ ಕೂಡ ಮರ್ಯಾದೆ ಕೊಡ್ತಾರೆ, ಅದಕ್ಕೆ ಇನ್ ಮುಂದೆ ನಾನೊಂದು ಯೋಚನೆ ಮಾಡಿದ್ದೀನಿ, ಮನೋಜಂದ ಎಲ್ಲ ಸ್ಯಾಲ್ರಿ ನಾನು ಮನೆಗೆ ಕೊಡ್ಬೇಕಂತ ಮಾಡಿದೀನಿ ಅಂತ ಹೇಳ್ತಾಳೆ. ಅವಾಗ ಮನೋಜ ಮತ್ತು ಶಾಂತ ಗಾಬರಿ ಆಗ್ತಾರೆ. ಶಾಂತ ಹೇಳ್ತಾಳೆ ಗಾಬರಿಯಿಂದ, ಓ ಆಯ್ತಾಯ್ತು ಕೊಡೋಣ, ಇಬ್ರು ಕೊಡೋಣ, ಮನೋಜನ್ ಸ್ಯಾಲ್ರಿ ಪೂರ್ತಿ ಮನೆಗೆ ಕೊಟ್ಬಿಡೋಣ ಅಂತ ಹೇಳ್ತಾಳೆ. ಹಾಗಾದ್ರೆ ನೀನ್ ಅಳಬೇಡ, ನೀನ್ ಸುಮ್ನೆ ಇರು ಅಂತ ಹೇಳ್ತಾಳೆ. ಸೊ ಅಲ್ಲಿಗೆ ಅವ್ರದ್ದು ಮುಗಿತೈತೆ. ಅಲ್ಲೇ ಅವರು ಮಾತಾಡ್ತಾ ಇದ್ ಮಾಡಿರ್ತಾರೆ. ಮನೋಜ ಅಷ್ಟರಲ್ಲಿ ನಾನು ಹೋಗ್ತೀನಿ, ನನ್ಗೆ ಆಫೀಸ್ ಕೆಲಸ ಇದೆ ಅಂತ. ಅವಾಗ ಶಾಂತ ಹೇಳ್ತಾಳೆ, ಯಾವ್ದು ಆಫೀಸ್ ಕೆಲಸ ಅಂತ. ಅಯ್ಯೋ ಅಮ್ಮ ಶೋರೂಮ್ ಕೆಲಸ. ಓ ಶೋರೂಮ್ ಕೆಲಸ ಅಲ್ವಾ ಅಂತ ಹೇಳ್ತಾಳೆ ಶಾಂತ. ಸರಿ ಹೋಗು ನೀನು ಹೋಗು ಅಂತ ಹೇಳ್ತಾಳೆ. ಸರಿ ಹೋಗ್ ಬರ್ತೀನಮ್ಮ ಅಂತ ಹೋಗ್ತಾನೆ. ಸೊ ಅವನು ಗಡಿಬಿಡಿಲಿ ರೋಹಿಣಿ ಬ್ಯಾಗ್ ಅನ್ನ ಎತ್ಕೋತಾನೆ. ಅಯ್ಯೋ ನೋಡೋ ಯಾರ್ ಬ್ಯಾಗ್ ಎತ್ಕೊಂಡಿದ್ಯಾ ಅಂತ, ಅವಳ ಬ್ಯಾಗ್ ಎತ್ಕೊಂಡಿದ್ಯಾ, ನಿನ್ ಬ್ಯಾಗ್ ಎತ್ಕೊಂಡು ಹೋಗು ಅಂತ ಅವ್ರ ಅಮ್ಮ ಬೈತಾಳೆ. ಸೊ ಅವಾಗ ಅವನು ಅಯ್ಯೋ ಗಡಿಬಿಡಿಲ್ ಗೊತ್ತಾಗಿಲ್ಲ ಅಮ್ಮ ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಅವ್ನ್ ಬ್ಯಾಗ್ ಎತ್ಕೊಂಡು ಹೊರಡ್ತಾನೆ. ಸೊ ಇಲ್ಲಿ ಇನ್ನ ಈ ಕಡೆ ರೋಹಿಣಿ ಅವರ ಅಮ್ಮ ಮತ್ತು ಕ್ರಿಶ್ ಇಬ್ರು ಸೇರಿ ಬೆಂಗಳೂರಿಗೆ ಬಂದಿರ್ತಾರೆ. ಸೊ ಅದನ್ನ ರೋಹಿಣಿಗೆ ಹೇಳಿರೋಲ್ಲ. ಸೊ ಇಬ್ರು ಮಾತಾಡ್ಕೋತಾ ಬರ್ತಾ ಇರ್ತಾರೆ. ಕ್ರಿಶ್ ನನಗೇನಾದ್ರೂ ಆದ್ರೆ ನಿನ್ನ ನೋಡ್ಕೊಳ್ಳೋರು ಯಾರಪ್ಪ ಅಂತ ಅಜ್ಜಿ ಮತ್ತು ಕ್ರಿಶ್ ಇಬ್ರು ಮಾತಾಡ್ತಾ ಬರ್ತಾ ಇರ್ತಾರೆ. ಸೊ ದಾರಿ ಮಧ್ಯೆ ಅವಳಿಗೆ ತಲೆ ಸುತ್ತ ಬಂದು ಬಿದ್ದೋಗ್ತಾಳೆ. ಸೊ ಇನ್ನ ಈ ಕಡೆ ಸೂರ್ಯ ಮತ್ತೆ ಮೀನಾ ಆಚೆ ತಿನ್ಕೊಂಡ್ ಬರಕ್ಕೆ ಅಂತ ಹೊರಗಡೆ ಹೋಗ್ತಾ ಇರ್ತಾರಲ್ವಾ, ಕಾರಲ್ಲಿ ಮಾತಾಡ್ತಾ ಇರ್ತಾರ. ನೀವ್ ಆತರ ಮಾಡ್ಬಾರ್ದಿತ್ರಿ, ಮನೇಲೆ ನಾನು ಅಡಿಗೆ ಮಾಡ್ತಿದ್ನಲ್ವಾ, ಎಲ್ಲರೂ ಸೇರಿ ಊಟ ಮಾಡ್ಬೋದಿತ್ತು ಅಂತ ಮೀನಾ ಹೇಳ್ತಾಳೆ. ಏ ಸುಮ್ನೆ ಇರಮ್ಮ, ಇವತ್ತೊಂದಿನ ಆಚೆ ಕಡೆ ತಿನ್ಕೊಂಡ್ರೆ ಏನಾಗಲ್ಲ, ನಿನ್ಗೆ ಇವತ್ತೊಂದಿನ ಆದ್ರೂ ರೆಸ್ಟ್ ಸಿಗ್ಲಿ, ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲಿ ನಿನಗೆ ನಿಮ್ಮಮ್ಮ ಮಾಡಾಕ್ತಿದ್ರು, ನೀನು ಸುಮ್ನೆ ಕುತ್ಕೋತಾ ಇದ್ದೆ, ಅಲ್ಲಾದ್ರೂ ನಿಂಗೆ ರೆಸ್ಟ್ ಸಿಗ್ತಾ ಇದ್ದು, ಅದಕ್ಕೂ ನಾನು ಕಲ್ಲು ಹಾಕದೆ ಕರ್ಕೊಂಡ್ ಬಂದು ಹೋಗ್ಲಿ ಬಿಡು ಅಂತ ಹೇಳ್ತಾಳೆ. ಅದು ಅಲ್ಲ ರೀ, ಆದ್ರೆ ಜಗಳ ನನ್ನಿಂದನೇ ಬಂದ ತಕ್ಷಣನೇ ಜಗಳ ಆಯ್ತಲ್ವಾ ಸೊ ಅಂತ. ಅದೇನ್ ಜಗಳ ಅಂತ ಹೇಳ್ತಾರೆ. ಇಲ್ಲ ದಿನಸಿ ಸಲುವಾಗಿ ಜಗಳ ಆಯ್ತಲ್ವಾ, ಅದು ನನ್ನಿಂದನೇ ಆಯ್ತು ಅನ್ಸುತ್ತೆ ಅಂತ. ಏ ನಿನ್ನಿಂದ ಅಲ್ಲ ಕಣೆ, ಅದು ಅವ್ರಿಗಿರೋ ಕೊಬ್ಬಿಂದ ಆಗಿರೋದು, ನಾನು ಅದಕ್ಕೆ ಅವ್ರನ್ನ ಕೊಬ್ಬು ಇಳಿಸೋಕೆ ಹಂಗ್ ಮಾಡಿರೋದು, ನನಗೇನು ಹೊರೆ ಆಗಲ್ಲ, 8 ಮಂದಿಗೆ ಊಟ ಹಾಕಲ್ಲ, ಇನ್ನಿಬ್ಬರಿಗೆ ಊಟ ಹಾಕಲ್ವಾ ನಾನು, ಆ ರೀತಿ ಎಲ್ಲ ಯೋಚನೆ ಮಾಡಿಲ್ಲ, ಸುಮ್ನೆ ನ್ಯಾಷನಲ್ ಖರ್ಚು ಯಾಕೆ, ಅವ್ರ ಕೊಬ್ಬು ಇಳಿಸ್ಬೇಕು ಅಂತ ನಾನು ಆ ತರ ಮಾತಾಡಿದ್ದು. ನಾವು ಅಷ್ಟು ಮಾತಾಡಿದ್ರು ಸಹಿತ ಆ ಮನೋಜ 1 ರೂಪಾಯಿ ಕೊಡ್ತೀನಿ ಅಂತ ಕೂಡ ಮಾತಾಡ್ಲಿಲ್ಲ ಅಂತ ಹೇಳ್ತಾನೆ. ಸೊ ಅಲ್ಲಿಗೆ ಅವರಿಬ್ರು ಕಾನ್ವರ್ಸೇಷನ್ ಮಾಡ್ಕೋತಾ ಇಬ್ರು ಹೋಗ್ತಾ ಇರ್ತಾರೆ. ದಾರಿಲಿ ಕಾರಲ್ಲಿ ಹೋಗ್ಬೇಕಾದ್ರೆ ಇವ್ರು ಬಿದ್ದಿರೋದು ನೋಡ್ತಾಳೆ. ಅವಾಗ ಮೀನ ನಿಲ್ಸಿ ನಿಲ್ಸಿ ಅಲ್ಲೇನೋ ಯಾರೋ ಬಿದ್ದೋಗಿದ್ದಾರೆ ನೋಡೋಣ ಅಂತ. ಸೊ ನೋಡ್ಬಿಟ್ಟು ಅಯ್ಯೋ ಅಮ್ಮ ಇಲ್ಲಿದ್ದೀರಾ ನೀವು, ಇಲ್ಲಿ ಯಾಕೆ ಬಿದ್ದಿದ್ದೀರಾ ಅಂತ ಹೇಳಿ ಕೃಷಿ ಕೇಳ್ತಾರೆ. ಅಜ್ಜಿ ಬಿದ್ದೋದ್ರು ಮೀನಾ ಆಂಟಿ ಅಂತ ಹೇಳಿ ಓಡ್ ಬಂದು ತಪ್ಕೋತಾನೆ. ಸೊ ಅವಳು ಎಚ್ಚರಗೊಳ್ಳಲ್ಲ. ಸೊ ಎಲ್ಲ ಜನರು ನಿಂತಿರ್ತಾರೆ. ಸೊ ಕಾರಲ್ಲಿ ನೀರಿದೆ ತೊಗೊಂಬ ಮೀನಾ ಅಂತ ಹೇಳ್ತಾನೆ. ಕಾರಲ್ಲಿ ನೀರ್ ತಂದು ಹಾಕಿದ್ರು ಕೂಡ ಅವಳು ಎಚ್ಚರ ಆಗಲ್ಲ. ಸೊ ಹೆಲ್ಪ್ ಮಾಡಿ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಅವಳ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಮೀನಾ ಮತ್ತು ಸೂರ್ಯ. ಸೊ ಇನ್ನ ಈ ಕಡೆ ರಂಗನಾಥ್ ಅವರು ಇದಕ್ಕೆ ಹೋಗ್ತಾ ಇರ್ತಾನೆ, ಮೀಟಿಂಗ್ ಆಫೀಸ್ಗೆ ಹೋಗ್ತಾ ಇರ್ತಾನೆ, ಯೂನಿಯನ್ ಆಫೀಸ್ಗೆ. ಅವಾಗೆ ಶಾಂತ ಬರ್ತಾಳೆ. ಏನೇ ಕಾಫಿ ಗಿಫಿ ಕೊಡ್ತಿ, ಕಾಫಿ ಬೇಕಾ ಏನ್ರಿ ಅಂತ ಕೇಳ್ತಾಳೆ. ಕೊಟ್ರೆ ಒಳ್ಳೇದು, ಕುಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ರಂಗನಾಥ್. ಅವಾಗೆ ಮೊಬೈಲ್ ಇಟ್ಕೊಂಡು ಸರ್ಚ್ ಮಾಡ್ತಾ ಇರ್ತಾಳೆ ಶಾಂತ. ಅವಾಗ ಕಾಫಿ, ಫಿಲ್ಟರ್ ಕಾಫಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಫಿಲ್ಟರ್ ಕಾಫಿ 100 ರೂಪಾಯಿ 3 ಅಂತ ಹೇಳ್ತಿರ್ತಾಳೆ. ಅವಾಗ ಏನೇ ಊಟ ತರ್ಸ್ಕೊಳ್ಳೋದು ನೋಡಿದೀನಿ, ನೀನೇನೆ ಕಾಫಿ ಆರ್ಡರ್ ಮಾಡ್ತಾ ಇದೀಯಲ್ಲ ಅಂತ ಹೇಳ್ತಾನೆ ರಂಗನಾಥ್. ಹ್ಞೂನ್ರಿ, 100 ರೂಪಾಯಿ ಕೊಟ್ರೆ 3 ಕಾಫಿ ಕೊಡ್ತಾರೆ, ಅದು ಫಿಲ್ಟರ್ ಕಾಫಿ ಅಂತ. 100 ರೂಪಾಯಿ ಬೆಲೆ ನಿನ್ಗೆ ಗೊತ್ತೇನೆ, ಮನೇಲಿರೋ ಇದೇ ತಾನೇ, ಹಾಲಿದೆ, ಡಿಕಾಕ್ಷನ್ ಇದೆ, ಎಲ್ಲ ಇದೆ, ಹಾಕೊಂಡು ಕುಡಿಬೋದು ತಾನೆ ಅಂತ ಹೇಳ್ತಾಳೆ. ಓ ನಿನ್ ಮಗ ಮತ್ತು ನಿನ್ ಸೊಸೆ ಇದ್ದಾರಲ್ಲಪ್ಪ, ಯಜಮಾನ ಯಜಮಾನಿ, ಅವ್ರಿಗೆ ಕೇಳಿ ಮಾಡ್ಬೇಕಿದೆಲ್ಲ ಅಂತ ಹೇಳ್ತಾಳೆ ಶಾಂತ. ಸೊ ಅವಾಗ ಓ ನೀನು ಕಾಫಿ ಕೊಡಕ್ ಬಂದಿಲ್ಲ, ಅವ್ರ ಬಗ್ಗೆ ಕಂಪ್ಲೇಂಟ್ ಹೇಳಕ್ ಬಂದಿದ್ಯಾ ಅಂತ ಹೇಳು ಅಂತ ಹೇಳ್ತಾನೆ. ಹ್ಞೂ ಮತ್ತೆ ಒಂದು ಹೊತ್ತು ಊಟಕ್ಕೂ ಊಟ ಮಾಡೋಕ್ಕೂ ಅವ್ರ ಕಡೆಯಿಂದ ನಾವು ಅನ್ಸ್ಕೋಬೇಕು, 25 ವರ್ಷದಿಂದ ಅವ್ರನ್ನ ಸಾಕಿದೀವಿ, ಒಂದಿನಾದ್ರೂ ಊಟ ಮಾಡ್ಬೇಡ ಅದ್ ಮಾಡ್ಬೇಡ ಅಂತ ಕೇಳಿದೀವ ಅಂತ ಹೇಳ್ತಾಳೆ ಶಾಂತ. ಅವಾಗ ರಂಗನಾಥಂಗೆ ಸಿಟ್ ಬರುತ್ತೆ, ಅಲ್ವೇ 25 ವರ್ಷದಿಂದ ನೀನ್ ಮಾತಾಡ್ತಾ ಇದೀಯಲ್ಲ, 25 ವರ್ಷದಿಂದ ಆ ಸೂರ್ಯನ ಒಂದಿನಾದ್ರೂ ನೀನು ಊಟ ಹಾಕಿದ್ಯಾ ಚೆನ್ನಾಗಿ ಕರ್ಕೊಂಡು, ಒಂದಿನಾದ್ರೂ ಮಗನ್ ತರ ನೋಡ್ಕೊಂಡಿದ್ಯಾ ಅಲ್ವೇ, ಇಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು, ಅವನ್ ಮನೋಜನ್ ಪಕ್ಕ ಊಟಕ್ಕೆ ಕುಂತಾಗಿ ನೀನು ಅವ್ನಿಗೆ ಎಷ್ಟೆಲ್ಲ ಮಾತಾಡಿದ್ಯಾ ನೀನು, ನಿನ್ ಕರ್ಮನೇ ಕಣೆ ಹಿಂಗೆಲ್ಲ ಆಡೋದು, ನೀನು ನಿನ್ ಬಾಯಿ ಯಾವಾಗ ಮುಚ್ತೀಯ ಆವಾಗ ನಮ್ಮ ಮನೆ ಚೆನ್ನಾಗಿರೋದು, ಶಾಂತಿಯಾಗಿರೋದು ಶಾಂತ ಅಂತ ಹೇಳಿ ಬೈತಾ ಇರ್ತಾನೆ. ಸೊ ಅವಾಗ ಹೌದು ಹೌದು ನಿಮ್ ಮಗ ಸೊಸೆ ಮಾಡಿದ್ದು ತಪ್ಪಲ್ಲ, ಬರೀ ನಂದೇ ನನ್ ಮನೋಜಂದೇ ಹೇಳ್ತೀರಾ ನೀವು, ಮನೋಜ ಓದ್ಕೊಂಡಿರೋ ಬುದ್ಧಿವಂತ ಅಂತವನ್ಗೆ ಇಂಥವ್ನ್ಗೆ ಹೋಲಿಸ್ತೀರಾ ನೀವು ಅಂತ ಶಾಂತ ಬೈತಾ ಇರ್ತಾಳೆ. ಅವಾಗೆ ರಂಗನಾಥ್ ಹೇಳ್ತಾನೆ, ಅಲ್ವೇ ಶಾಂತ, ಇಷ್ಟಾದ್ರೂ ನೀನ್ ನಿನ್ ಮಗನ್ ಬಿಡ್ತಾ ಇಲ್ವಲ್ಲ, ಆ ಮನೋಜ ಇದುವರೆಗಾದ್ರೂ ಮನೆಗೆ ಅಂತ ₹1 ಕೊಟ್ಟಿದ್ದಾನೇನೆ, ಹೋಗ್ಲಿ ಮನೆಗ್ ಬೇಡ ನಿನಗೆ ಅಂತ ₹1 ಕೊಟ್ಟಿದ್ದಾನೇನೆ, ಆದ್ರೂ ಕೂಡ ಅವನ್ನೇ ವಹಿಸ್ಕೊಂಡ್ ಬರ್ತೀಯಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳೆ, ಅವ್ರ ಜೀವನ ಏನಾದ್ರೂ ಹಾಳಾದ್ರೆ ನೀನೇ ಅದಕ್ಕೆ ಹೊಣೆ ಅಂತ ಹೇಳ್ತಾನೆ ರಂಗನಾಥ್. ಅವಾಗ ಹೊರಟೋಗ್ಬಿಡ್ತಾನೆ, ನಾನು ಇವನೇ ಆಫೀಸ್ಗೆ ಹೋಗ್ತೀನಿ, ನಿನ್ ಜೊತೆ ಮಾತಾಡಕ್ ನನ್ ಟೈಮ್ ಇಲ್ಲ ಅಂತ ಹೊರಟೋಗ್ಬಿಡ್ತಾನೆ. ಅವಾಗೆ ಶಾಂತ ಹೇಳ್ತಾಳೆ, ಓಹೋ ನಾನಾ ಇವ್ರಿಗೆ ಎಲ್ಲ ಹೊಣೆ, ಇವ್ರೇನ್ ಇಷ್ಟು ದಿನ ಏನ್ ಸಾಕ್ಬಿಟ್ರ ನಮ್ಮನ್ನ, ಹಂಗೆ ಹಿಂಗೆ ಅಂತ ಬೈಕೋತಾ ಹೋಗ್ಬಿಡ್ತಾಳೆ. ಸೊ ಇನ್ನ ಈ ಕಡೆ ಅವಳನ್ನ ಆಸ್ಪತ್ರೆಗೆ ಸೇರ್ಸಿರ್ತಾರೆ, ಆ ಅಮ್ಮ ಬಿದ್ದಿರ್ತಾಳಲ್ವಾ, ಸೊ ಅವಳ ಆಸ್ಪತ್ರೆಗೆ ಸೇರ್ಸಿರ್ತಾಳೆ ರೋಹಿಣಿ ಅಮ್ಮನ್ನ. ಅಲ್ಲಿ ಕ್ರಿಶ್ಗೆ ಕೇಳ್ತಾರೆ. ಸೊ ಅಲ್ಲಿ ಆಸ್ಪತ್ರೆಗೆ ಸೇರ್ಸಿರ್ತಾರಲ್ವಾ ರೋಹಿಣಿ ಅಮ್ಮನ್ನ, ಅಲ್ಲಿ ಮೀನಾ ಹೇಳ್ತಾಳೆ, ಯಾಕ್ರೆ ಇವ್ರಿಗಿನ್ನೂ ಬರ್ಲೇ ಇಲ್ವಲ್ಲ, ಒಂದು ಅವ್ರಿಗೇನು ಇನ್ನೂ ಮಾತಾಡ್ತಾನೆ ಇಲ್ಲ, ಅವ್ರಿಗೇನು ಇದನ್ನೇ ಆಗ್ತಾ ಇಲ್ಲ, ಏನ್ ಮಾಡೋದು, ಎಚ್ಚರನೇ ಆಗ್ತಾ ಇಲ್ವಲ್ಲ ಅಂತ ಮೀನಾ ಹೇಳ್ತಾಳೆ. ಅವಾಗೆ ಇರು ಡಾಕ್ಟರ್ ಬರ್ಲಿ ಕೇಳೋಣ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಅಷ್ಟರಲ್ಲಿ ಸೂರ್ಯ ಕ್ರಿಶ್ ಕೇಳ್ತಾನೆ, ಬಾ ಇಲ್ಲಿ ಕ್ರಿಶ್ ಅಂತ. ಹೇಳಿ ಅಂಕಲ್ ಏನು ಅಂತ ಕೇಳ್ತಾನೆ. ನೀವು ಈಗ ಬೆಂಗಳೂರಿಗೆ ಬಂದಿರೋದು ಯಾಕೆ, ಇಲ್ಲಿ ಬೆಂಗಳೂರಲ್ಲಿ ಯಾರು ಪರಿಚಯ ಇದ್ದಾರೆ ನಿಮ್ಗೆ, ನಿಮ್ಗೆ ಏನಾದ್ರೂ ರಿಲೇಷನ್ ಇದ್ದಾರಾ ಅಥವಾ ಯಾರಾದ್ರೂ ಇದ್ದಾರಾ ಇಲ್ಲಿ, ಯಾರ ಮನೆಗೆ ಹೋಗ್ತಾ ಇದ್ದಿದ್ ನೀನು ಇಲ್ಲಿ ಅಂತ ಕೇಳ್ತಾನೆ. ಅವಾಗ ಕ್ರಿಶ್ ಗೊತ್ತಿಲ್ಲ ನನಗೆ, ಏನು ಗೊತ್ತಿಲ್ಲ ಅಂಕಲ್ ಅಂತ ಹೇಳ್ತಾನೆ. ಅವಾಗ ಅಷ್ಟ್ರಲ್ಲಿ ಮೀನಾ ಬಂದು ಅವಳು ನೆನಪಿಸ್ಕೋತಾಳೆ, ನನ್ನ ಅವರು ಏನು ಈಗ ಮಲ್ಕೊಂಡಿರ್ತಾರಲ್ವ ರೋಹಿಣಿ ತಾಯಿ, ಒಂದಿನ ಬಸ್ಸಲ್ಲಿ ರೋಹಿಣಿಗೆ ಸಿಕ್ಕಾಗ ಹೇಳಿರ್ತಾರೆ ನನ್ನ ಮಗಳು ಮದ್ವೆ ಆಗ್ತಾ ಇದೆ, ಅವಳು ಕೂಡ ಬೆಂಗಳೂರಲ್ಲೇ ಇರೋದು ಅಂತ ಹೇಳಿದ್ದು ನೆನಪಾಗುತ್ತೆ. ಸೊ ಅವಾಗ ಅವಳು ಕೇಳ್ತಾಳೆ ಕ್ರಿಶ್ಗೆ, ಓ ನಿಮ್ಮ ಅತ್ತೆ ಇದಾರಾ ಇಲ್ಲಿ ಊರಲ್ಲಿ ಅಂತ ಕೇಳ್ತಾಳೆ. ಅವಾಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅವ್ನು ಸುಮ್ಮನೆ ನಿಂತಿರ್ತಾನೆ. ಮತ್ತೆ ಕೇಳ್ತಾಳೆ, ನಿಮ್ಮ ಅತ್ತೆ ಮನೆಗೆ ನೋಡೋಕ್ ಬಂದಿದ್ದೀರಾ ನೀವು ನಿಮ್ಮ ಅತ್ತೆಗೆ ಅಂತ ಕೇಳ್ತಾಳೆ. ಅವಾಗ ಸುಮ್ಮನೆ ನಿಂತಿರ್ತಾನೆ. ಸೊ ಅವನು ಏನು ಉತ್ತರನೇ ಕೊಡಲ್ಲ. ಸೊ ಅಲ್ಲಿಗೆ ಬಂದು ಇವತ್ತಿನ ಒಂದು ಎಪಿಸೋಡ್ ಅನ್ನ ಮುಕ್ತಾಯ ಮಾಡ್ತಾರೆ.